ಅಟ್ಟಹಾಸದಿಂದ ಭುಜವ ತಟ್ಟಿ ಅಟ್ಟಿ ಮೆರವೆಯನ್ ಮೈ ಕುಲವ ಕಡೆಯ ನಿರ್ಧಾರ ಪೇಳ್ವೆ. ಜನಪತಿ ಪಾಂಡವರೊಡೆಯರಕ್ಕೆ ಕಡೆಯ ನಿರ್ಧಾರ ಪೇಳ್ವೆ, ಕಡೆಯ ನಿರ್ಧಾರ ಪೇಳ್ವೆ, ಕಡೆಯ ನಿರ್ಧಾರ ಪೇಳ್ವೆ. ಕೃಷ್ಣ, ಆ ಪಾಂಡವರು ರಾಜ್ಯವನ್ನು ಬಯಸುವುದೇ ಆದರೆ ಅದು ದೊರಕುವುದು ರಣರಂಗದಲ್ಲಿ, ಶಸ್ತ್ರಾಸ್ತ್ರಗಳ ಸ್ಪರ್ಶ ಬಂಧನದಲ್ಲಿ.
ದುರ್ಯೋಧನ,
ಸಂಧಾನದಿಂದೆಂದಿಗೂ ರಾಜ್ಯ ದೊರಕುವುದಿಲ್ಲ ಕೃಷ್ಣ, ದೊರಕುವುದಿಲ್ಲ. ಇದೇ ನನ್ನ ಕಡೆಯ ನಿರ್ಧಾರ.
ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪ.
ತಿರಸ್ಕರಿಸಲಾದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ ಯದುವಂಶ ಕಳಂಕ ಸ್ವರೂಪ.
ಗತಿ ಬೇಡೈಸು ಯೋಧನನೆ ತೋರಿಗ ಜ್ಞಾತಿಗಳು ಸೈರಣೆ. ಗತಿ ಬೇಡೈಸು ಯೋಧನನೆ ತೋರಿಗ ಜ್ಞಾತಿಗಳು ಸೈರಣೆ.
ಅದಕ್ಕಿಂತ ಒದರುವೆ, ಅದೇ ಮಾತ ಬೊಗಳುವೆ. ಅದಕ್ಕಿಂತ ಒದರುವೆ, ಅದೇ ಮಾತ ಬೊಗಳುವೆ. ಕುಲಹೀನ ಕುಲವ ಮರದೆಯ ನುಡದಳು ಕಡಿಯದೆ ಬಿಡುವೆನ. ಕುಲಹೀನ ಕುಲವ ಮರದೆಯ ನುಡದಳು ಕಡಿಯದೆ ಬಿಡುವೆನ.
ಗತಿ ಬೇಡೈಸು ಯೋಧನನೆ ತೋರಿಗ ಜ್ಞಾತಿಗಳು ಸೈರಣೆ. ಕದನದಲ್ಲಿ ನಿನ್ನ ಮದವನಡಗಿಪ, ಕದನದಲ್ಲಿ ನಿನ್ನ ಮದವನಡಗಿಪ, ಚತುರರಿಹರೋ ಮರುಳೆ. ಮಂದ ಮತಿಯಂತೆ ಕುಂದನರಿಯದೆ, ಮಂದ ಮತಿಯಂತೆ ಕುಂದನರಿಯದೆ, ದಂದುಗವಾ ಪಡುವೆ, ನೀ ದಂದುಗವಾ ಪಡುವೆ.
ಸಾರು ನಾ ಸಹಿಸೆ ಈ ನಿನ್ನ ಮೋಸ, ಸಾರು ನಾ ಸಹಿಸೆ ಈ ನಿನ್ನ ಮೋಸ.
ಸೈರಿಸಬಲ್ಲವರ, ಸೈರಿಸಬಲ್ಲವರ,
ಪರಮಪುರುಷ
ಸೈರಿಸಬಲ್ಲವರ.
ಪರಮಪುರುಷನೆಂಬ ಬಿರುದನು ಪಡವಿಯೊಳ್ ಅಡಗಿಪೆ ಕೇಳುಕನೆ. ಪರಮಪುರುಷನೆಂಬ ಬಿರುದನು ಪಡವಿಯೊಳ್ ಅಡಗಿಪೆ ಕೇಳುಕನೆ.
ಗತಿ ಬೇಡೈಸು ಯೋಧನನೆ ತೋರಿಗ ಜ್ಞಾತಿಗಳು ಸೈರಣೆ, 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 ಸೈರಣೆ.
ನಿಮ್ಮ ವರ್ತನೆಯು ಅಕ್ಷಮ್ಯ ಅಪರಾಧ.
ಅಪರಾಧಕ್ಕೆ ಶಿಕ್ಷೆ
ಅದನ್ನು ತಾವೇ ನಿರ್ಧರಿಸಬೇಕು.
ಯಾರು ನಿರ್ಧರಿಸಬೇಕಾಗಿಲ್ಲ. ಆಲೆ ಮುಖ್ಯ ಸಲಹೆ ಒಂದು ತಿಳಿವೆನು.
ಯಾರಿಗೋ?
ಮತ್ತಾರಿಗೆ? ನಮ್ಮ ಸಾರ್ವಭೌಮನಿಗೆ.
ಏನೆಂದು?
ಅದನ್ನು ನನ್ನ ಬಾಯಿಂದ ಕೇಳಬೇಕಾಗಿಲ್ಲ.
ಕೃಷ್ಣ, ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡುವಂತೆ ನಮ್ಮ ಶಕುನಿ ಮಾಮನವರು ಒಂದು ಮುಖ್ಯವಾದ ಸಲಹೆಯನ್ನೇ ಇಟ್ಟಿದ್ದಾರೆ.
ಏನು, ಶಕುನಿ ಮಾವನ ಸಲಹೆ? ಹಾಗಾದರೆ ಅದು ಅದ್ಭುತವಾಗಿಯೇ ಇರುತ್ತದೆ.
ಬಹಳ ಅದ್ಭುತವಾಗೇ ಇರುವುದು.
ನಿಮ್ಮೀ ಅದ್ಭುತವಾದ ಸತ್ಕಾರವನ್ನು ಅದ್ಭುತಪೂರ್ವಕವಾಗಿಯೇ ಸ್ವೀಕರಿಸುವೆನು.
ಸ್ವೀಕರಿಸು ಸಹೋದರ, ತೆಗೆದುಕೋ ಭಾಷಣವನ್ನು. ಬಂಧಿಸು ಈ ಕೃಷ್ಣನನ್ನು.
ಯಾರನ್ನು ಮಂದಮತಿಗಳಿರ.
ಬರ್ರಿ, ಯಾರಿಲ್ಲಿ?
ಕೃಷ್ಣ, ನಿನ್ನನ್ನು.
ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಣದಿಂದ ಸಾಗರವನ್ನು ಪ್ರತಿಬಂಧಿಸಲು ಇಚ್ಛಿಸಿರ? ವ್ಯರ್ಥ, ನಿಮ್ಮಿಂದಾಗದು. ಈಗ ಬಂಧಿಸಿ ನನ್ನನ್ನು.
ಈಗಲೇ ಬಂಧಿಸಿ, ಈಗಲೇ ಬಂಧಿಸಿ.
ಮಾಯೆ ಮಾಯೆ.
ಎಲೋ ಮಾಯಾವಿ!
ಅರಣ್ಯ ಮಾರ್ಗವು ಮುಗಿಯುವ ತನಕ ನನ್ನ ಸಂಗಡ ಬಾಕರ್ಣ.
ಹಾಗೆ ಆಗಲಿ ಪರಮಾತ್ಮ. ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ?
ಕರ್ಣ, ಕುಲಹೀನನಲ್ಲಿ ಕಂಡುಬರುವ ಲಕ್ಷಣಗಳು ನಿನ್ನಲ್ಲೇನಾದರೂ ಕಂಡುಬರುವವೆ? ನಿಧಾನವಾಗಿ ಆಲೋಚಿಸು.
ಓಹೋ, ಮರೆತಿದ್ದೆ. ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲ.
ಕರ್ಣ, ಕುಲಹೀನನಲ್ಲ ಕೇಳೆನ್ನ ಮಾತ, ಕುಲಹೀನನಲ್ಲ ಕೇಳೆನ್ನ ಮಾತ, ರವಿ ಅಂಶದೊಳವತರಿಸಿದ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ.
ಪರಮಾತ್ಮ,
ಕರ್ಣ,
ಪರಮಾತ್ಮ,
ಮಾತೆ ನಿನ್ನವಳು ಕುಂತಿ, ವರ ಪಾಂಡವರ ಜನನಿ.
ಪರಮಾತ್ಮ.